Pregnancy ಟೈಮಲ್ಲಿ ವೈಟ್ ಡಿಸ್ಚಾರ್ಜ್ದು ಒಂದು ಸಮಸ್ಯೆ ಆದರೆ, ಇನ್ನು ನಾವೇನಾದರೂ ಕೆಮ್ಮಿದ್ರೆ ಸೀನಿದ್ರೆ ನಮಗೆ ಯೂರಿನೇಷನ್ ಆಗ್ಬಿಡೋದು, ಯೂರಿನ್ ಪಾಸ್ ಆಗ್ಬಿಡೋದು, ಅಂದರೆ ನಮಗೆ ಕಂಟ್ರೋಲ್ಗೆ ಸಿಗ್ದಂಗೆ ಆಗೋದು, ಈ ಥರ ಎಲ್ಲ ಸಮಸ್ಯೆಗಳನ್ನ ನಾವು ಎದುರಿಸಬೇಕಾಗುತ್ತೆ. ಸೊ ಇದಕ್ಕೆಲ್ಲದಕ್ಕೂ ಒಂದು ಮುಕ್ತಿ ಇಲ್ಲಿದೆ ನೋಡಿ. ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲ ಹೇಗಿದ್ದೀರಾ ಬಂಧುಗಳೇ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾವು ಕೂಡ ಇಲ್ಲೇ ಚೆನ್ನಾಗಿದ್ದೀವಿ, ಆರೋಗ್ಯವಾಗಿದ್ದೀವಿ. ಸೊ ಇವತ್ತು ಒಂದು ಹೊಸ ಟಾಪಿಕ್ ಒಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಹೊಸ ಟಾಪಿಕ್ ಮತ್ತು ತುಂಬಾ ಉಪಯೋಗ ಆಗುವಂಥ ಟಾಪಿಕ್ ಇದು. ಸೊ ನನ್ನ ಯೂಟ್ಯೂಬ್ ಚಾನಲಲ್ಲಿ menstrualcup ಬಗ್ಗೆ ಮತ್ತು periodpanty ಬಗ್ಗೆ ಹೀಗೆ ಸುಮಾರು ಯೂಸ್ಫುಲ್ ಆಗಿರುವಂಥ ವಿಡಿಯೋಗಳನ್ನ ನಾನು ಮಾಡಿದ್ದೀನಿ. ಇವತ್ತು ಕೂಡ ಒಂದು ಸೂಪರ್ ಆಗಿರುವಂತಹ ಮತ್ತು ಹೆಣ್ಣು ಮಕ್ಕಳಿಗೆ ತುಂಬಾ ಉಪಯೋಗ ಆಗುವಂತಹ ವಿಡಿಯೋ ಇದು. ಸೊ ಇನ್ನು ಗಂಡು ಮಕ್ಳು ಏನಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ಖಂಡಿತವಾಗ್ಲೂ ವಿಡಿಯೋನ ಬಿಟ್ಟು ಬೇರೆ ವಿಡಿಯೋಗೆ ಹೋಗೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ನಿಮ್ಮ ಮನೇಲಿರುವಂಥ ಹೆಣ್ಮಕ್ಳಿಗೆ ಇದು ಉಪಯೋಗ ಆಗ್ಬೋದು. ಸೊ ವಿಡಿಯೋನ ನೋಡಿ ಯಾವುದೇ ಸಂಕೋಚ ಇಲ್ಲದೇ ವಿಡಿಯೋ ನೋಡ್ಬೋದು ನೀವು ಕೂಡ. ಸೊ ಹಾಗಾಗಿ ಯಾರಾದರೂ ಒಬ್ರಿಗೆ ಇಬ್ಬರಿಗೆ ಈ ವಿಡಿಯೋದಿಂದ ಯೂಸ್ ಆದ್ರೂ ನನ್ನ ಈ ವಿಡಿಯೋಗೆ ಸಾರ್ಥಕ ಅಂತ ಹೇಳ್ಬೋದು. ಸೊ ಈ ವಿಡಿಯೋ ಮಾಡ್ತಾ ಇರೋದಕ್ಕೂ ಸಾರ್ಥಕ ಅಂತ ಹೇಳ್ಬೋದು. ಸೊ ಇನ್ನು ಈ ವಿಡಿಯೋಗೆ ಬರೋದಾದರೆ ಇವತ್ತಿನ ಟಾಪಿಕ್ ಏನಂದರೆ ನಾನು ಹೇಳ್ತಾ ಇರೋದು pantyliner ಬಗ್ಗೆ. ಸೊ pantyliner ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಇವತ್ತು. ಏನಿದು pantyliner? ಪ್ಯಾಂಟಿ ಗೊತ್ತು, periodpanty ಗೊತ್ತು, pantyliner ಅಂದರೆ ಏನು ಅಂತ ಕೇಳ್ಬೋದು ನೀವು. ಸೊ ಫಸ್ಟು pantyliner ಅಂದರೆ ಏನು ಅಂತ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಮತ್ತು ನಾನು ಹೇಗಿರುತ್ತೆ ಅನ್ನೋದನ್ನು ತೋರಿಸ್ತೀನಿ. ಸೊ ನಾವು ಪೀರಿಯಡ್ಸ್ ಟೈಮಲ್ಲಿ ಬಳಸುವಂಥದ್ದು ಪ್ಯಾಡ್. ಸೊ ಪ್ಯಾಡ್ ಏನಾಗಿರುತ್ತೆ, ಇಲ್ಲ ಸ್ವಲ್ಪ ದೊಡ್ಡ ಸೈಜಲ್ಲಿ ಇರುತ್ತೆ, ಸ್ವಲ್ಪ ಸೈಜಲ್ಲಿ ಥಿಕ್ನೆಸ್ಸಲ್ಲಿ ದಪ್ಪ ಇರುತ್ತೆ, ಮತ್ತು ಲೆಂತು ಕೂಡ ಸ್ವಲ್ಪ ದೊಡ್ಡ ಇರುತ್ತೆ. ಈ pantyliner ಏನು ತುಂಬ ತೆಳ್ಳಗಿರುತ್ತೆ.
ಸೊ ಪ್ಯಾಡ್ ಮತ್ತೆ ಪ್ಯಾಂಟಿ ಲೈನರ್ಗೆ ಏನೇನು ಡಿಫ್ರೆನ್ಸ್ ಇದೆ ಅಂತ ನಾನು ಫಸ್ಟ್ ಹೇಳ್ತೀನಿ. ಸೊ ಪ್ಯಾಡ್ ಅಂದ್ರೆ ನಮಗೆ ಗೊತ್ತು, ಅದು ಸ್ವಲ್ಪ ದೊಡ್ಡದಾಗಿರುತ್ತೆ ಮತ್ತೆ ಥಿಕ್ನೆಸ್ ಅಲ್ಲಿ ದೊಡ್ಡದಾಗಿರುತ್ತೆ. ಸೊ ತುಂಬಾ ತಿಕ್ಕಾಗಿರುತ್ತೆ ಮತ್ತೆ ದೊಡ್ಡ ಸೈಜಲ್ಲಿ ಬರುತ್ತೆ. ಇದು ಪ್ಯಾಡ್, ಇದು ನಾವು ಪೀರಿಯಡ್ಸ್ ಟೈಮಲ್ಲಿ ಬಳಸುವಂಥದ್ದು. ಆದರೆ ನಮಗೆ pantyliner ತುಂಬಾ ಚಿಕ್ಕದಾಗಿ ಬರುತ್ತೆ ನೋಡಿ, ಹ್ಯಾಂಡ್ ಕರ್ಚಿಫ್ಗಿಂತ ತುಂಬಾ ಚಿಕ್ಕದಾಗಿದೆ. ಸೊ ಈ ತರ ಇರುತ್ತೆ. ಸೊ pantyliner ಅದು ಕೂಡ ಒಂದು ಪೌಚಲ್ಲಿ ಬರುತ್ತೆ, ತುಂಬಾ ಚಿಕ್ಕದಾಗಿರುತ್ತೆ ನೋಡಿ ಇದು pantyliner. ಇದರಲ್ಲೂ ಕೂಡ ನಮ್ಮ ಪ್ಯಾಂಟಿಗೆ ಸ್ಟಿಕ್ ಮಾಡೋ ತರ ಗ್ಲೂ ಕೊಟ್ಟಿರ್ತಾರೆ, ಗಮ್ ಕೊಟ್ಟಿರ್ತಾರೆ. ಸೊ ತುಂಬಾ ಚಿಕ್ಕದಾಗಿರುತ್ತೆ, ಇದರಲ್ಲೂ ಕೂಡ ವಿಂಗ್ಸ್ ಇರುತ್ತೆ. ಸೊ ಇದು pantyliner. ಇಷ್ಟು ಚಿಕ್ಕ pantyliner ಇಂದ ಏನೇನು ಉಪಯೋಗ ಆಗ್ಬೋದು ಅಂತ ನೀವು ಕೇಳ್ಬೋದು. ಸೊ ಇದು pantyliner, ಇದು ಪ್ಯಾಡ್. ನೋಡಿ ಎಷ್ಟು ಡಿಫ್ರೆನ್ಸ್ ಇದೆ ಅಲ್ವಾ. ಆದ್ರೆ ಈ ಚಿಕ್ಕ pantyliner ಇಂದ ನಮಗೆ ತುಂಬಾ ಉಪಯೋಗಗಳಿದೆ. ಸೊ ಈ pantyliner ಇಂದ ನಮ್ಮ ಹೆಣ್ಮಕ್ಳು ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಇದೆ, ಮತ್ತೆ ಸ್ವಲ್ಪ ಫ್ರೀಯಾಗೂ ಕೂಡ ನಾವಿರ್ಬೋದು, ಕಂಫರ್ಟಬಲ್ ಆಗಿರ್ಬೋದು ಯಾವ ಟೈಮಲ್ಲಿ. ಮತ್ತೆ ಈ pantyliner ಇಂದ ಏನೇನು ಉಪಯೋಗಗಳು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ತುಂಬಾ ಚಿಕ್ಕದು ಟೈನಿ ಪ್ಯಾಡ್ ಅಂತಾನೆ ಹೇಳ್ಬೋದು, ಮತ್ತೆ ಥಿಕ್ನೆಸ್ ಕೂಡ ತುಂಬಾ ತಿನ್ನಾಗಿದೆ ನೋಡಿ, ತುಂಬಾ ತಿನ್ನಾಗಿದೆ. ನಮ್ಗೆ ಆರಾಮಾಗಿ ನಮ್ಮ ಪಾಕೆಟ್ ಅಲ್ಲಿ ಅಥವಾ ನಮ್ಮ ಡ್ರೆಸ್ ಅಲ್ಲಿರೋ ಪಾಕೆಟ್ಗೂ ಕೂಡ ಇದು ಆರಾಮಾಗಿ ಬರುತ್ತೆ, ಅಷ್ಟು ಚಿಕ್ಕದಾಗಿದೆ. ಈ ತರ ಇದೆ, ಫೋಲ್ಡ್ ಮಾಡಿದ್ರೆ ಇಷ್ಟು ಚಿಕ್ಕ ಬರುತ್ತೆ ನೋಡಿ.
ಸೊ ಇನ್ನು ಇದು ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತ ಹೇಳ್ತಾರಲ್ಲ, ಹಾಗೆ ಇದ್ರದ್ದು ಮಹತ್ವಗಳು ತುಂಬಾನೇ ಇದೆ. ಪೀರಿಯಡ್ಸ್ ಟೈಮಲ್ಲಿ ನಾವು ಪ್ಯಾಡ್ಗಳನ್ನ ಬಳಸ್ತೀವಿ. pantyliner ಏನಕ್ಕೆ ಬಳಸ್ತೀವಿ ನಾವು ಅಂತ ಹೇಳಿದ್ರೆ, ಈಗ ಪೀರಿಯಡ್ಸ್ ಒಂದು 5 ದಿನ ಅಥವಾ ಒಂದು 6 ದಿನ 7 ದಿನ ಇರುತ್ತೆ ಕೆಲವೊಬ್ಬರಿಗೆ. ಸೊ ದಿನಗಳು ಕಳೀತಾ ಕಳೀತಾ 5 ದಿನ ಆದ್ಮೇಲೆ ಏನಾಗುತ್ತೆ, ಸ್ವಲ್ಪ ಬ್ಲಡ್ ಫ್ಲೋ ಕಡಿಮೆ ಆಗುತ್ತೆ. ಎಲ್ಲೋ ಒಂದೊಂದು ಚೂರು, ಒಂದು ಡ್ರಾಪ್, ಎರಡು ಡ್ರಾಪ್ ಅಥವಾ ಒಂದು ಸ್ವಲ್ಪ ಬ್ಲಡ್ ಫ್ಲೋ ಇರುತ್ತೆ. ಸೊ ಅದಕ್ಕೆ ಪ್ಯಾಡ್ ಹಾಕುವಂತ ಅವಶ್ಯಕತೆ ಇಲ್ಲ. ಸೊ ಪ್ಯಾಡ್ ಹಾಕಿದ್ರೆ ಹೇಗಿದ್ರು ಕಿರಿಕಿರಿನೇ, ಅದು ಸ್ವಲ್ಪ ಥಿಕ್ನೆಸ್ ಜಾಸ್ತಿ ಇರೋದ್ರಿಂದ. ಸೊ ಈ pantyliner ನ ನಾವು ಆ ಟೈಮಲ್ಲಿ ಬಳಸ್ಬೋದು. ಅಂದ್ರೆ ಪೀರಿಯಡ್ಸ್ ಒಂದು 5 ಡೇಸ್, ಒಂದು 3 ಡೇಸ್ ಜಾಸ್ತಿ ಫ್ಲೋ ಇರುತ್ತೆ, ಆಮೇಲೆ ಆಮೇಲೆ ಸ್ವಲ್ಪ ಕಡಿಮೆ ಫ್ಲೋ ಇರೋ ಕಾರಣ ನಾವು pantyliner ಅಲ್ಲಿ ನಾವು ಮ್ಯಾನೇಜ್ ಮಾಡ್ಬೋದು. ಸೊ pantyliner ಅಲ್ಲಿ ಸ್ವಲ್ಪ ಅಬ್ಸಾರ್ಪ್ಷನ್ ಪವರ್ ಇರುತ್ತೆ, ಪ್ಯಾಡ್ ಅಷ್ಟು ಇರೋದಿಲ್ಲ, ಬಟ್ ಸ್ಟಿಲ್ ಸ್ವಲ್ಪ ಬ್ಲಡ್ ಫ್ಲೋನ ಅಬ್ಸರ್ವ್ ಮಾಡುವಂತ ಶಕ್ತಿ ಇರುತ್ತೆ. ಸೊ 3-4 ಡೇಸ್ ಆದ್ಮೇಲೆ ನಾವು ಕಡಿಮೆ ಬ್ಲಡ್ ಫ್ಲೋ ಇರುತ್ತಲ್ಲ, ಅವಾಗ ನಾವು pantyliner ನ ಬಳಸ್ಬೋದು. ಇನ್ನೊಂದು ಮುಖ್ಯವಾದ ಯೂಸ್ ಏನು ಅಂದ್ರೆ ಇದ್ರದ್ದು, ನಮ್ಗೆ ಹೆಂಗಸರಿಗೆ ವೈಟ್ ಡಿಸ್ಚಾರ್ಜ್ ಒಂದು ಸಮಸ್ಯೆ ಇರುತ್ತೆ. ಸೊ ಇಲ್ಲ ಹೀಟ್ ಜಾಸ್ತಿ ಆದಾಗ ಅಥವಾ ಏನಾದ್ರೂ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆದಾಗ ವೈಟ್ ಡಿಸ್ಚಾರ್ಜ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ನಾರ್ಮಲ್ ಡೇಸ್ ಅಲ್ಲಿ ಈ ಪೀರಿಯಡ್ಸ್ ಟೈಮ್ ಅಲ್ಲಿ ಬಿಟ್ಟು ನಾರ್ಮಲ್ ಡೇಸ್ ಅಲ್ಲಿ ಕೂಡ ವೈಟ್ ಡಿಸ್ಚಾರ್ಜ್ ಆಗ್ತಾ ಇರುತ್ತೆ. ಸೊ ವೈಟ್ ಡಿಸ್ಚಾರ್ಜ್ ಕೆಲವರಿಗೆ ಸ್ವಲ್ಪ ಆಗುತ್ತೆ, ಇನ್ ಕೆಲವರಿಗೆ ಜಾಸ್ತಿ ಆಗುತ್ತೆ. ಸೊ ವೈಟ್ ಡಿಸ್ಚಾರ್ಜ್ಗೆಲ್ಲ ನಾವು ಪ್ಯಾಡ್ ಹಾಕೊಳ್ಳುವಂತ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಸ್ವಲ್ಪ ಆಗ್ತಾ ಇರುತ್ತೆ ಅದು ಡಿಸ್ಚಾರ್ಜ್. ಪ್ಯಾಡ್ ಹಾಕೊಂಡ್ರೆ ಸುಮ್ಮನೆ ಅದೊಂಥರ ಕಿರಿಕಿರಿ, ಆ ಪ್ಯಾಡ್ ಥಿಕ್ನೆಸ್ ಜಾಸ್ತಿ ಇರೋದ್ರಿಂದ. ಸೊ ನಮಗೆ ವೈಟ್ ಡಿಸ್ಚಾರ್ಜ್ ಆಗ್ತಾ ಇರೋ ಟೈಮಲ್ಲಿ ನಾವು ಈ pantyliner ನ ಬಳಸ್ಬೋದು. ಮತ್ತೆ ಡೈಲಿ ನಾವು pantyliner ಬಳಸೋದ್ರಿಂದ ನಮ್ಮ ವೈಟ್ ಡಿಸ್ಚಾರ್ಜ್ ನ pantyliner ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಮತ್ತೆ ಈ ವೈಟ್ ಡಿಸ್ಚಾರ್ಜ್ ಇಂದನೂ ಕೂಡ ಒಂಥರ ಬ್ಯಾಡ್ ಓಡರ್, ಬ್ಯಾಡ್ ಸ್ಮೆಲ್ ಬರೋ ಚಾನ್ಸಸ್ ಇರುತ್ತಲ್ಲ. ಸೊ ಆ ಬ್ಯಾಡ್ ಓಡರ್ನ ತಡಿಬೇಕು ಅಂದ್ರೆ ನಾವು ಪ್ಯಾಂಟಿ ಹಾಕಿದ್ರು ಕೂಡ ನಮ್ಗೆ ಈ pantyliner, ಸೊ ಹೆಸರಲ್ಲೇ ಇರೋ ಹಾಗೆ pantyliner, ಸುಮ್ಮನೆ ಪ್ಯಾಂಟಿ ಮೇಲೆ ಒಂದು ಲೈನರ್ ಆಗಿ ಇದು ಕೂತಿರುತ್ತೆ. ಸೊ ನಮ್ಮ ವೈಟ್ ಡಿಸ್ಚಾರ್ಜ್ ನ ಕಂಪ್ಲೀಟ್ ಆಗಿ ಅಬ್ಸರ್ವ್ ಮಾಡುವಂತ ಕೆಪಾಸಿಟಿ ಈ pantyliner ಇದೆ. ಸೊ ಇದನ್ನ ಡೈಲಿ ಕೂಡ ಬಳಸಬಹುದು ನಾವು. ಇದು ಹಾಕೋದ್ರಿಂದ ವೈಟ್ ಡಿಸ್ಚಾರ್ಜ್ ಅಬ್ಸರ್ವ್ ಆಗುತ್ತೆ. ಸೊ ನಮಗೆ ಬರುವಂತಹ ಬ್ಯಾಡ್ ಸ್ಮೆಲ್, ಬ್ಯಾಡ್ ಓಡರ್ ಎಲ್ಲಾನು ಕೂಡ ಆ pantyliner ತಡೆಯುತ್ತೆ ಅಂತ ಹೇಳ್ಬೋದು. ಇನ್ನು ಒಳ್ಳೊಳ್ಳೆ ಬ್ರ್ಯಾಂಡ್ ಇರುವಂತ pantyliner ಒಳ್ಳೆ ಓಡರ್ ಇರುತ್ತೆ. ಸೊ ನಮ್ಮ ಬ್ಯಾಡ್ ಓಡರ್ನ ಅದು ಕಡಿಮೆ ಮಾಡುತ್ತೆ, ತಡೆಯುತ್ತೆ ಅಂತ ಕೂಡ ಹೇಳ್ಬೋದು. ಇನ್ನೊಂದು ಮುಖ್ಯವಾದಂತ ಯೂಸಸ್ ಏನು ಅಂದ್ರೆ ನಮ್ಮ ಪ್ರೆಗ್ನೆನ್ಸಿ ಟೈಮ್. ಸೊ ಪ್ರೆಗ್ನೆನ್ಸಿ ಟೈಮಲ್ಲಿ ಹೆಣ್ಮಕ್ಳಿಗೆ ತುಂಬಾನೇ ನಾನಾ ತರದ ಪ್ರಾಬ್ಲಮ್ಸ್ ಬರುತ್ತೆ. ಸೊ ಆ 9 ತಿಂಗಳಲ್ಲಿ ನಮಗೆ ಕೆಲವರಿಗೆ ವಾಮಿಟಿಂಗ್ ಇರುತ್ತೆ, ಕೆಲವರಿಗೆ ತಲೆ ಸುತ್ತು, ಇನ್ ಕೆಲವರಿಗೆ ಊಟ ಸೇರೋದಿಲ್ಲ. ಸೊ ಇಚ್ಚಿಂಗ್ ಪ್ರಾಬ್ಲಮ್ ಬರುತ್ತೆ, ಹೊಟ್ಟೆ ದಪ್ಪ ಆಗ್ತಾ ಇದ್ದಂಗೆ ಒಂದು 5 ತಿಂಗಳು 6 ತಿಂಗಳು ಆಗ್ತಾ ಇದ್ದಂಗೆ ಸೊ ಬಾಡಿ ಎಕ್ಸ್ಪ್ಯಾಂಡ್ ಆಗೋ ಕಾರಣ ನಮಗೆ ಇಚ್ಚಿಂಗ್ ಪ್ರಾಬ್ಲಮ್ ಇರುತ್ತೆ. ಸೊ ಇಷ್ಟು ಪ್ರಾಬ್ಲಮ್ ಇರುತ್ತೆ. ಇದ್ರ ಜೊತೆಗೆ ನಮಗೆ ವೈಟ್ ಡಿಸ್ಚಾರ್ಜ್. ಸೊ ಪ್ರೆಗ್ನೆನ್ಸಿ ಟೈಮಲ್ಲಿ, ಪೀರಿಯಡ್ಸ್ ಟೈಮಲ್ಲಿ ಬ್ಲಡ್ ಫ್ಲೋ ಆದ್ರೆ ಪ್ರೆಗ್ನೆನ್ಸಿ ಟೈಮಲ್ಲಿ ವೈಟ್ ಡಿಸ್ಚಾರ್ಜ್ ಪ್ರಾಬ್ಲಮ್ ತುಂಬಾನೇ ಇರುತ್ತೆ ಪ್ರೆಗ್ನೆಂಟ್ ಲೇಡೀಸ್ಗೆ. ಸೊ ಒಂದು ಸಹಜ ಕ್ರಿಯೆ ಅದು. ಸೊ ಅದೊಂದು ನ್ಯಾಚುರಲ್ ಪ್ರೋಸೆಸ್ ಅದು. ಪ್ರೆಗ್ನೆನ್ಸಿ ಟೈಮಲ್ಲಿ ವೈಟ್ ಡಿಸ್ಚಾರ್ಜ್ ಆಗೋದು ಒಂದು ನ್ಯಾಚುರಲ್ ಪ್ರೋಸೆಸ್. ಸೊ ಆ ಟೈಮಲ್ಲೂ ಕೂಡ ನಾವು ಈ pantyliner ನ ಬಳಸಿದ್ರೆ ವೈಟ್ ಡಿಸ್ಚಾರ್ಜ್ನ ಕಂಪ್ಲೀಟ್ ಆಗಿ ಅಬ್ಸರ್ವ್ ಮಾಡುತ್ತೆ. ಸೊ ಒಂದು ಬ್ಯಾಡ್ ಸ್ಮೆಲ್ ಬರೋದನ್ನು ಕೂಡ ತಡೆಯುತ್ತೆ. ನಾವು ಒಂದು 4-6 ಜನದ ಮುಂದೆ ಆರಾಮಾಗಿ ಫ್ರೀಯಾಗಿ ಮಾತಾಡ್ಕೊಂಡು ಇರ್ಬೋದು. ಇನ್ನೊಂದು ಪ್ರೆಗ್ನೆನ್ಸಿ ಟೈಮಲ್ಲಿ ಇನ್ನೊಂದು ಏನು ಒಂದು ಸಮಸ್ಯೆ ನಾವು ಎದುರಾಗೋದು ನಮ್ಗೊಂದು ಸಮಸ್ಯೆ ಅಂದ್ರೆ ಯೂರಿನೇಷನ್ ಆಗ್ಬಿಡೋದು. ಅಂದ್ರೆ ಈಗ ಪ್ರೆಗ್ನೆನ್ಸಿ ಟೈಮಲ್ಲಿ ಯೂರಿನರಿ ಬ್ಲ್ಯಾಡರ್ ಮೇಲೆ ಒಂದು ಭಾರ ಬೀಳೋದ್ರಿಂದ ಏನಾಗುತ್ತೆ, ನಾವು ಒಂಚೂರು ಕೆಮ್ಮಿದ್ರು ಸೀನಿದ್ರು ಸಡನ್ ಆಗಿ ಯೂರಿನೇಷನ್ ಆಗ್ಬಿಡೋದು, ಒಂದು ಸ್ವಲ್ಪ ಯೂರಿನ್ ಪಾಸ್ ಆಗ್ಬಿಡೋದು ನಮ್ಮ ಪ್ಯಾಂಟಿಗಳಿಗೆ, ಆ ಥರ ಎಲ್ಲ ಆಗುತ್ತೆ. ಸೊ ಆ ಟೈಮಲ್ಲಿ ಏನು ಒಂಥರ ಮುಜುಗರ ಅನ್ಸುತ್ತೆ, ಪ್ಯಾಂಟಿ ಎಲ್ಲ ತೇವ ಆಗ್ಬಿಡೋದು. ನಿಜವಾಗ್ಲೂ ಒಂದ್ ನಾಲ್ಕಾರು ಜನದ ಮುಂದೆ ಮನೇಲಿ ಇದೀವಿ ಅಂದ್ರೆ ಏನು ಸಮಸ್ಯೆ ಇಲ್ಲ, ಒಂದ್ ನಾಲ್ಕಾರು ಜನದ ಮುಂದೆ ಇದೀವಿ ಅಂದ್ರೆ ನಿಜವಾಗ್ಲೂ ಒಂಥರ ಕಿರಿಕಿರಿ ಆಗ್ಬಿಡುತ್ತೆ. ಸೊ ಆ ಸಮಸ್ಯೆಗಳನ್ನೆಲ್ಲ ನಾವು ಇದ್ರ ಮುಖಾಂತರ ಪರಿಹಾರ ಮಾಡ್ಕೋಬಹುದು. ಹೇಗೆ ಅಂದ್ರೆ pantyliner ನ ನಾವು ಬಳಸೋದ್ರಿಂದ ನಮ್ಮ ಯೂರಿನೇಷನ್ ಆಗ್ಬಿಟ್ರು ಕೂಡ ಅದನ್ನ ತಡೆಯುವಂತ ಶಕ್ತಿ pantyliner ಇದೆ. ಈಗ ಏನ್ ಪ್ಯಾಡ್ ಅಬ್ಸಾರ್ಬ್ ಮಾಡುತ್ತೋ ಸೇಮ್ ಅದೇ ತರ pantyliner ಕೂಡ ಅಬ್ಸಾರ್ಬ್ ಮಾಡುತ್ತೆ. ಅಂದ್ರೆ ಕೆಪಾಸಿಟಿ ಸ್ವಲ್ಪ ಕಡಿಮೆ ಇರುತ್ತೆ ಅಷ್ಟೇ, ತುಂಬಾ ತಿನ್ನಾಗಿರೋ ಕಾರಣ ಒಂದು ಸ್ವಲ್ಪ ಯೂರಿನೇಷನ್ ಅಥವಾ ವೈಟ್ ಡಿಸ್ಚಾರ್ಜ್ ಇಷ್ಟನ್ನು ಮಾತ್ರ ತಡೆಯುವಂತ ಶಕ್ತಿ ಇರುತ್ತೆ. ಸೊ ಹಾಗಾಗಿ ನಾವು ಪ್ರೆಗ್ನೆನ್ಸಿ ಟೈಮಲ್ಲಿ ಇದನ್ನ ಬಳಸಿದ್ರೆ ತುಂಬಾನೇ ಯೂಸ್ ಆಗುತ್ತೆ. ಒಂದು ವೈಟ್ ಡಿಸ್ಚಾರ್ಜ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ಇನ್ನೊಂದು ವೈಟ್ ಡಿಸ್ಚಾರ್ಜ್ ಇಂದ ಬ್ಯಾಡ್ ಓಡರ್ ಅದು ಇದು ಎಲ್ಲ ಬರೋದು ಅದೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಇನ್ನೊಂದು ಸಡನ್ ಯೂರಿನೇಷನ್ ಆಗ್ಬಿಟ್ರೆ, ಒಂದು ಸ್ವಲ್ಪ ಯೂರಿನ್ ಪಾಸ್ ಆಗ್ಬಿಟ್ರೆ ಅದನ್ನ ಇದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಸೊ ನಮ್ಗೆ ಯಾವುದೇ ತರದ ಕಿರಿಕಿರಿ ಇರಲ್ಲ. ಮನೇಲಿದ್ರೆ ಹೇಗೋ ನಡೀತೆ, ಇನ್ನು ಆಫೀಸ್ಗೆ ಹೋಗೋರು ಮತ್ತೆ ಹೊರಗಡೆ ಏನಾದ್ರೂ ಓಡಾಡಬೇಕು, ಫಂಕ್ಷನ್ ಇದೆ ಅದು ಇದು ಅನ್ನೋರೆಲ್ಲರೂ ಈ ಪ್ಯಾಂಟಿ ಲೈನರ್ನ ಬಳಸಿದ್ರೆ ಒಂದು ಕಂಫರ್ಟ್ ಆಗಿ ನಾವು ಇರ್ಬೋದು, ಆಫೀಸಲ್ಲಿ ವರ್ಕ್ ಮಾಡ್ಬೋದು, ಇನ್ನು ಫಂಕ್ಷನ್ ಅಲ್ಲೂ ಕೂಡ ನಾವು ಆರಾಮಾಗಿ ಟೈಮ್ ಪಾಸ್ ಮಾಡಿ ಬರ್ಬೋದು. ಸೊ ಈ pantyliner ಬಗ್ಗೆ ಒಂದಷ್ಟು ಜನಕ್ಕೆ ಗೊತ್ತು, ಒಂದಷ್ಟು ಜನಕ್ಕೆ ಇನ್ನ ಇದ್ರ ಪರಿಚಯ ಆಗಿಲ್ಲ. ಸೊ ಹಾಗಾಗಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಹೆಣ್ಮಕ್ಳು ನಾವು ಕಂಫರ್ಟಬಲ್ ಆಗಿರ್ಬೇಕು ಅಂದ್ರೆ ಇದೆಲ್ಲಾನು ಬಳಸೋ ಅವಶ್ಯಕತೆ ಖಂಡಿತವಾಗ್ಲೂ ಇದೆ. ಅವಾಗೆಲ್ಲ ನಾವು ಪೀರಿಯಡ್ಸ್ ಟೈಮಲ್ಲಿ ಬರೀ ಬಟ್ಟೆಗಳನ್ನ ಬಳಸ್ತಾ ಇದ್ದೋ. ಇವನ್ ನಾನು ಕೂಡ ನನ್ನ ಸ್ಕೂಲ್ ಡೇಸ್ ಟೈಮಲ್ಲಿ ಆಗೆಲ್ಲ ನಮ್ಮ ಅಮ್ಮಂದಿರು ಅಜ್ಜಿದಿರು ಅವರೆಲ್ಲರಿಗೂ ಬರೀ ಬಟ್ಟೆಗಳಷ್ಟೇ ಪೀರಿಯಡ್ಸ್ ಟೈಮಲ್ಲಿ. ಆದ್ರೆ ಈಗ ಆ ತರ ಇಲ್ಲ, ಪ್ಯಾಡ್ ಇಂದ ಹಿಡಿದು ಮೆನ್ಸ್ಟ್ರೇಷನ್ ಕಪ್ಪಿಗೆ ಬಂದಿದೀವಿ. ಸೊ ಇನ್ನೂ ನಾನಾ ತರದ್ದು ಬಂದಿದೆ. ಏನಕ್ಕೆ ಅಂದ್ರೆ ಜಸ್ಟ್ ಫಾರ್ ಕಂಫರ್ಟ್ ಅಷ್ಟೇ, ನಮ್ಮ ಹೆಣ್ಮಕ್ಳ ಕಂಫರ್ಟಿಗೋಸ್ಕರ ಇದೆಲ್ಲಾನು ಬಂದಿದೆ. ಈ pantyliner ಕೂಡ ಅಷ್ಟೇ, ನಮ್ಮ ಕಂಫರ್ಟಿಗೋಸ್ಕರ ಇದೆಲ್ಲಾನು ಪರ್ಚೇಸ್ ಮಾಡೋ ಅವಶ್ಯಕತೆ ಖಂಡಿತವಾಗ್ಲೂ ಇದೆ. ನಿಮ್ಗೆ ಏನಾದ್ರೂ ವೈಟ್ ಡಿಸ್ಚಾರ್ಜ್ ಜಾಸ್ತಿ ಆಗ್ತಾ ಇದೆ, ಸೊ ಪ್ಯಾಂಟಿಲೂ ಕೂಡ ನಮಗೆ ವೈಟ್ ಡಿಸ್ಚಾರ್ಜ್ ಜಾಸ್ತಿ ಆಗುತ್ತೆ, ಸೊ ನಮ್ಗೊಂಥರ ಕಿರಿಕಿರಿ ಆಗ್ತಾ ಇದೆ ಅಂದ್ರೆ ಖಂಡಿತವಾಗ್ಲೂ ನೀವು ಪ್ಯಾಂಟಿ ಲೈನರ್ಗೆ ಸ್ವಿಚ್ ಆನ್ ಆಗಿ. ಸೊ pantyliner ಹೇಗೆ ಬರುತ್ತೆ ಅಂತ ನಾನು ತೋರಿಸ್ತೀನಿ. ಸೊ pantyliner ಕೂಡ ಪ್ಯಾಡ್ಗಳ ತರ ಎಲ್ಲಾ ಬ್ರ್ಯಾಂಡ್ ಅಲ್ಲೂ ಸಿಗುತ್ತೆ, ಎಲ್ಲಾ ಶಾಪಿಂಗ್ ವೆಬ್ಸೈಟ್ ಅಲ್ಲೂ ಕೂಡ ಸಿಗುತ್ತೆ. pantyliner ಅಂತ ಹಾಕಿದ್ರೆ ಸಾಕು. ಸೊ ಇದು ಕೂಡ ಒಂದು ನಾರ್ಮಲ್ ಬ್ರ್ಯಾಂಡ್ ಇದು, ಆ ತರದ ಸೂಪರ್ ಬ್ರ್ಯಾಂಡ್ ಅಂತೇನಲ್ಲ, ಒಂದು ನಾರ್ಮಲ್ ಮಿಡಲ್ ಕ್ಲಾಸ್ ನಾವು ಬಳಸಬಹುದಾದಂತ ಬ್ರ್ಯಾಂಡ್ ಇದು. ಸೊ ಇದರಲ್ಲಿ ಈ ತರ ಒಂದು ಪ್ಯಾಕ್ ಅಲ್ಲಿ ಇದರಲ್ಲಿ 50 pantyliner ಇದೆ. ಸೊ ಇದು ತುಂಬಾ ತಿನ್ನಾಗಿರೋದ್ರಿಂದ ಪ್ಯಾಡ್ ಅಷ್ಟು ನಮಗೆ ಕಾಸ್ಟ್ ಬೀಳೋದಿಲ್ಲ. ಇದರಲ್ಲಿ ಒಂದು 50 ಇದೆ, ಈ ತರದ್ದು 2 ಪ್ಯಾಕ್ ಇದೆ. ಸೊ ಒಂದು 200-210 ರೂಪಾಯಿಗೆಲ್ಲ ನಮಗೆ ಈ ತರದ್ದು 100 pantyliner ಸಿಗುತ್ತೆ. ಸೊ ಯಾವಾಗ ವೈಟ್ ಡಿಸ್ಚಾರ್ಜ್ ಜಾಸ್ತಿ ಆಗ್ತಾ ಇದೆ ಅನ್ಸುತ್ತೋ ಆಗ ನಿಮ್ ಜೊತೆನೆ ಯಾವಾಗಲೂ ಒಂದು ಕ್ಯಾರಿ ಮಾಡಿದ್ರೆ ಆಗ ನೀವು ಪ್ಯಾಂಟಿ ಲೈನರ್ನ ಬಳಸ್ಕೋಬಹುದು. ಇನ್ನು ಹೆಣ್ಮಕ್ಳು ಚಿಕ್ಕ ವಯಸ್ಸಲ್ಲೇ ಮೆಚೂರ್ ಆಗ್ಬಿಡ್ತಾ ಇದ್ದಾರೆ, ಅಂದ್ರೆ 4th 5th 6th ಮೆಚೂರ್ ಆಗ್ಬಿಡ್ತಾ ಇದ್ದಾರೆ. ಸೊ ಈಗಿನ ವೆದರ್ ಕಂಡೀಷನ್ ಮತ್ತೆ ಫುಡ್ ಹ್ಯಾಬಿಟ್ ಇಂದ ಆ ತರ ಆಗುತ್ತೆ, ಜಂಕ್ ಫುಡ್ ಜಾಸ್ತಿ ಮತ್ತೆ ಎಲ್ಲಾದ್ರಲ್ಲೂ ಕೆಮಿಕಲ್ಸ್ ಇರೋದ್ರಿಂದ ಆರ್ಗ್ಯಾನಿಕ್ ಫುಡ್ ನಮಗೆ ಸಿಗ್ತಾ ಇಲ್ಲ. ಸೊ ಹಾಗಾಗಿ ಬೇಗ ಮೆಚುರಿಟಿ ಸ್ಟೇಜ್ ಅಟೆಂಡ್ ಮಾಡ್ಬಿಡ್ತಾರೆ. ಮೆಚೂರ್ ಆಗ್ತಾ ಇದ್ದಾರೆ ಏನಾಗ ವೈಟ್ ಡಿಸ್ಚಾರ್ಜ್ ಜಾಸ್ತಿ ಆಗುತ್ತೆ. ಸೊ ವೈಟ್ ಡಿಸ್ಚಾರ್ಜ್ ಶುರು ಆಗ್ತಾ ಇದ್ದಂಗೆನೆ ಈಗ ಮಕ್ಳಿಗೆ ಸ್ಕೂಲ್ಗೆ ಹೋಗ್ಬೇಕು, ಅವ್ರಿಗೂ ಒಂಥರ ಕಿರಿಕಿರಿ ಆಗ್ತಾ ಇರುತ್ತೆ. ಸೊ ಅವಾಗ ನಾವು ಈ ಪ್ಯಾಂಟಿ ಲೈನರ್ನ ಅವ್ರಿಗೆ ಅಭ್ಯಾಸ ಮಾಡ್ತಾ ಇದ್ರೆ ಇನ್ನು ಪೀರಿಯಡ್ಸ್ ಆದಾಗ ಸಡನ್ ಆಗಿ ನಾವು ಪ್ಯಾಡ್ ಕೊಟ್ರೆ ಆ ಪ್ಯಾಡ್ನ ಹೇಗೆ ಹಾಕೋಬೇಕು ಅಂತ ಗೊತ್ತಾಗಲ್ಲ, ಹೇಗೆ ಅದನ್ನ ಸ್ಟಿಕ್ ಮಾಡಬೇಕು ಪ್ಯಾಂಟಿಗೆ ಅಂತ ಗೊತ್ತಾಗಲ್ಲ. ಸೊ ಒಂಥರ ಕಿರಿಕಿರಿ ಆಗ್ತಾ ಇರುತ್ತೆ ಆ ಥಿಕ್ನೆಸ್ ಇಂದ. ಸೊ ಈ pantyliner ಅವರು ಅಭ್ಯಾಸ ಮಾಡ್ತಾ ಮಾಡ್ತಾ ಪ್ಯಾಡಿಗೆ ಆರಾಮಾಗಿ ಸ್ವಿಚ್ ಆನ್ ಆಗ್ಬೋದು. ಸೊ ಯಾವುದೇ ತರದ ತೊಂದರೆ ಆಗೋದಿಲ್ಲ. ಸೊ ಹೀಗೆ ಹೆಣ್ಮಕ್ಳಿಗೆ ಎಲ್ಲಾ ತರದಲ್ಲಿ pantyliner ಒಂದು ವರ ಅಂತ ಹೇಳ್ಬೋದು. ಸೊ ಪ್ರೆಗ್ನೆನ್ಸಿ ಟೈಮಲ್ಲಿ, ಇನ್ನು ನಾರ್ಮಲ್ ಡೇಸ್ ಅಲ್ಲಿ, ಪೀರಿಯಡ್ಸ್ಗೂ ಮುಂಚೆ, ಇನ್ನು ಪೀರಿಯಡ್ಸ್ ಟೈಮಲ್ಲಿ, ಇನ್ನೂ ಪೀರಿಯಡ್ಸ್ ಆಗಿಲ್ಲ, ಇವತ್ತು ನಾಳೆ ನಾವು ಪೀರಿಯಡ್ಸ್ ಆಗ್ಬಿಡ್ತೀನಿ, ಇಲ್ಲ ಇನ್ನೊಂದು ಅಷ್ಟು ಗಂಟೆಗಳಲ್ಲಿ ನಾವು ಪೀರಿಯಡ್ಸ್ ಆಗ್ತೀವಿ, ಫೀಲ್ ಆಗ್ತಾ ಇದೆ ಹೊಟ್ಟೆ ನೋವು ಅನ್ನುವಾಗ್ಲೂ ಕೂಡ ನಾವು ಇದನ್ನ ಬಳಸ್ಬೋದು. ಇನ್ನು ಪೀರಿಯಡ್ಸ್ನ ಕೊನೆ ದಿನಗಳಲ್ಲೂ ಕೂಡ ಸ್ವಲ್ಪ ಬ್ಲಡ್ ಫ್ಲೋ ಇದೆ, ಒಂದು ಚೂರು ಒಂದ್ 2-3 ಡ್ರಾಪ್ ಆಗ್ತಾ ಇದೆ, ಬ್ಲೀಡಿಂಗ್ ಆಗ್ತಾ ಇದೆ, ಒಂದು ಚೂರು ಬ್ಲೀಡಿಂಗ್ ಆಗ್ತಾ ಇದೆ, ಪ್ಯಾಡ್ ಹಾಕೊಳ್ಳುವಂತ ಅವಶ್ಯಕತೆ ಇಲ್ಲ, ಏನ್ ಮಾಡೋದು ಅಂದಾಗ ನಾವು ಈ pantyliner ನ ಪ್ಯಾಡ್ ರೀತಿ ನಾವು ಕೂಡ ಬಳಸ್ಕೋಬಹುದು. ಸ್ವಲ್ಪ ಬ್ಲಡ್ ಫ್ಲೋ ಇದ್ರೆ ತಡೆಯುತ್ತೆ ಅದು. ಇನ್ನು ಪ್ರೆಗ್ನೆನ್ಸಿ ಟೈಮಲ್ಲಿ ವೈಟ್ ಡಿಸ್ಚಾರ್ಜ್ ಪ್ರಾಬ್ಲಮ್ಸ್ ತುಂಬಾ ಇರುತ್ತೆ. ಸೊ ಆ ಟೈಮಲ್ಲಿ ನಾವು ಆರಾಮಾಗಿ ಕಂಫರ್ಟಬಲ್ ಆಗಿರ್ಬೇಕು ಅಂದ್ರೆ ಈ pantyliner ಬಳಸ್ಕೋಬಹುದು. ಇನ್ನು ಸಡನ್ ಆಗಿ ಯೂರಿನೇಷನ್ ಆಗ್ಬಿಡುತ್ತೆ ಆ ಟೈಮಲ್ಲಿ. ಸೊ ಅದಕ್ಕೂ ಕೂಡ ಯೂರಿನೇಷನ್, ಸಡನ್ ಯೂರಿನೇಷನ್, ಸ್ವಲ್ಪ ಯೂರಿನ್ ಪಾಸ್ ಆಗೋಯ್ತು ಅನ್ನೋ ಟೈಮಲ್ಲಿ ಕೂಡ ನಾವು ಈ pantyliner ನ ಬಳಸ್ಕೋಬಹುದು. ತುಂಬಾ ಕಂಫರ್ಟಬಲ್ ಆಗಿರುತ್ತೆ, ತುಂಬಾ ತಿನ್ ಆಗಿರೋ ಕಾರಣ ನಮಗೆ ಜಾಸ್ತಿ ಕಿರಿಕಿರಿ ಆಗೋದಿಲ್ಲ. ಸೊ ಆರಾಮಾಗಿ ನಾವು ಆ ಪ್ಯಾಂಟಿಗೆ ನಾವು ಸ್ಟಿಕ್ ಮಾಡಿ, ಪ್ರತಿಯೊಂದು pantyliner ಅಲ್ಲೂ ಕೂಡ ಗ್ಲೂ ಕೊಟ್ಟಿರ್ತಾರೆ. ಸೊ ಗ್ಲೂಗೆ ನಾವು ಆರಾಮಾಗಿ ನಮ್ಮ ಪ್ಯಾಂಟಿಗೆ ಆ pantyliner ನ ನಾವು ಸ್ಟಿಕ್ ಮಾಡಿ ಕಂಫರ್ಟಬಲ್ ಆಗಿ ನಾವು ಇರ್ಬೋದು. ಸೊ ಪ್ಯಾಂಟಿ ಲೈನರ್ದು ಯೂಸಸ್ ಇಷ್ಟ ಆಯ್ತು, ತುಂಬಾನೇ ಚೆನ್ನಾಗಿದೆ. ಪ್ರತಿಯೊಬ್ಬರು ಪರ್ಚೇಸ್ ಮಾಡಬೇಕಾದಂತ ವಸ್ತು ಇದು. ಕೆಲವೊಬ್ಬರಿಗೆ ಗೊತ್ತಿದೆ, ಕೆಲವೊಬ್ಬರಿಗೆ ಗೊತ್ತಿಲ್ಲ. ಗೊತ್ತಿಲ್ಲ ಅನ್ನೋರು ಖಂಡಿತವಾಗ್ಲೂ ಇದ್ರ ಬಗ್ಗೆ ಸರ್ಚ್ ಮಾಡಿ. ಒಳ್ಳೊಳ್ಳೆ ಬ್ರ್ಯಾಂಡ್ಗಳು ಕೂಡ ಸಿಗುತ್ತೆ ನಿಮಗೆ. ನಿಮಗೆ ಎಷ್ಟು ಕಂಫರ್ಟಬಲ್ ಇದೆಯೋ, ಅಮೌಂಟ್ ಇದೆ, ಎಷ್ಟಿದೆ, ಯಾವ ಬ್ರ್ಯಾಂಡ್ ಬೇಕೋ ಆ ಬ್ರ್ಯಾಂಡ್ನ ನೀವು ಪ್ರತಿಯೊಂದು ಶಾಪಿಂಗ್ ವೆಬ್ಸೈಟ್ ಅಲ್ಲೂ ಕೂಡ ಪರ್ಚೇಸ್ ಮಾಡಿ ನೀವು ಬಳಸ್ಬೋದು. ಎಲ್ಲ ಅಮೆಝಾನ್, ಫ್ಲಿಪ್ಕಾರ್ಟ್, ಮೀಶೋ ಮತ್ತೆ ಎಲ್ಲ ಶಾಪಿಂಗ್ ವೆಬ್ಸೈಟ್ ಅಲ್ಲೂ ಕೂಡ ನಿಮ್ಗೆ ಈ pantyliner ಸಿಗುತ್ತೆ. ಸೊ ಆರಾಮಾಗಿ ಕಂಫರ್ಟಬಲ್ ಆಗಿರ್ಬೇಕು ಅಂದ್ರೆ ನಾವು ಹೊಸದಾಗಿ ನಾವು ಅಡಿಷನ್ ಮಾಡ್ಕೋತಾ ಇದ್ರೆ ನಮ್ಮ ಕಂಫರ್ಟ್ನೆಸ್, ಹೆಣ್ಮಕ್ಳ ಕಂಫರ್ಟ್ನೆಸ್ ತುಂಬಾನೇ ಚೆನ್ನಾಗಿರುತ್ತೆ. ಯಾಕೆಂದ್ರೆ ನಾವು ಪ್ರತಿಯೊಂದು ಕೆಲಸಗಳನ್ನು ನಾವು ಮಾಡ್ಬೇಕಾಗಿರುತ್ತೆ. ಈಗ ಪ್ರೆಗ್ನೆನ್ಸಿ ಟೈಮಲ್ಲಾದ್ರೂ ಅಷ್ಟೇ ಅಥವಾ ಪೀರಿಯಡ್ಸ್ ಟೈಮಲ್ಲಾದ್ರೂ ಅಷ್ಟೇ, ನಾವು ನಮ್ಮ ಕೆಲಸ ನಾವು ಮಾಡ್ತಾನೆ ಇರಬೇಕು. ಸೊ ನಾವು ಆರಾಮಾಗಿ ಕೆಲಸ ಮಾಡ್ಬೇಕು ಅಂದ್ರೆ ಈ ತರ ಕಂಫರ್ಟ್ಗಳನ್ನ ನಾವು ನಮ್ಮ ಲೈಫಲ್ಲಿ ಸೇರ್ಸ್ಕೊತಾ ಇರ್ಬೇಕಾಗುತ್ತೆ. ಆಗಷ್ಟೇ ನಾವು ಕಂಫರ್ಟಬಲ್ ಆಗಿರಕ್ಕೆ ಸಾಧ್ಯ. ಸೊ ಈ ಒಂದು ಮಾಹಿತಿ ನಿಮ್ಗೆ ಯೂಸ್ ಆಗಿದೆ ಅಂತ ಭಾವಿಸ್ತೀನಿ ಬಂಧುಗಳೇ, ನಿಮ್ಗೆ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಸೊ ನಾನು ಹೆಣ್ಮಕ್ಳಿಗೆ ಯೂಸ್ ಆಗುವಂತ ಒಂದಷ್ಟು ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ, ಮಾಡಿದ್ದೀನಿ. ಸೊ ನನ್ನ ಚಾನಲ್ ಅಲ್ಲಿ ಹೋಗಿ ಚೆಕ್ ಮಾಡಿ ನೀವು, ಪ್ರತಿಯೊಂದು ವಿಡಿಯೋಲ್ಲೂ ಒಂದು ಇನ್ಫಾರ್ಮೇಶನ್ ಇದ್ದೇ ಇರುತ್ತೆ. ಸೊ ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಶೇರ್ ಮಾಡಿ. ಈ ತರದ ವಿಡಿಯೋಗಳನ್ನ ನೀವು ನಿಮ್ಮ ಫ್ಯಾಮಿಲಿಗೆ, ನಿಮ್ಮನ್ನ ಕೇರ್ ಮಾಡೋರಿಗೆ, ನೀವು ಕೇರ್ ಮಾಡೋರಿಗೆ ಶೇರ್ ಮಾಡಬೇಕು. ಸೊ ಹಾಗಾಗಿ caring is sharing, so sharing is caring. ಆ ಥರ ನೀವು ಶೇರ್ ಮಾಡಿ ಈ ವಿಡಿಯೋನ. ಒಳ್ಳೊಳ್ಳೆ ವಿಡಿಯೋಗಳನ್ನ ಖಂಡಿತವಾಗ್ಲೂ ಎಲ್ರಿಗೂ ಶೇರ್ ಮಾಡಬೇಕು. ಇದೊಂದೇ ವಿಡಿಯೋ ಅಂತಲ್ಲ, ನಿಮಗೆ ಬೇರೆ ಯಾರದೇ ಒಳ್ಳೊಳ್ಳೆ ಯೂಟ್ಯೂಬಲ್ಲಿ ಸಿಗುವಂಥ ಒಳ್ಳೊಳ್ಳೆ ಇನ್ಫಾರ್ಮೇಶನ್ ಇರುವಂಥ ವಿಡಿಯೋಗಳನ್ನ ಖಂಡಿತವಾಗ್ಲೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ನೀವು ಶೇರ್ ಮಾಡಬಹುದು, ಶೇರ್ ಮಾಡಬೇಕು. ಸೊ ಇದೇ ಥರ ಒಂದಷ್ಟು ಯೂಸ್ಫುಲ್ ವಿಡಿಯೋಗಳೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ ಬಂಧುಗಳೇ. ಆರೋಗ್ಯ ತುಂಬಾ ಇಂಪಾರ್ಟೆಂಟ್, ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.